ಹಲೋ ವೀಕ್ಷಕರೇ, welcome to Food Nectar. ನೋಡಿ, ನಮ್ಮ ಮನೆಯಲ್ಲಿರ್ತಕ್ಕಂಥ ಅಡುಗೆ ಮನೆಯಲ್ಲಿರ್ತಕ್ಕಂಥ ಪದಾರ್ಥಗಳನ್ನು ಬಳಸ್ಕೊಂಡು ನಮ್ಮ ಕೈಗಳ ಚರ್ಮ ಪಳಪಳ ಅಂತ ಹೊಳೆಯೋ ಥರ ಮಾಡ್ಕೋಬಹುದು. ನಾವು ಕೈಗಳ ಅಂದವನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ ಯಾವುದೇ ಬ್ಯೂಟಿ ಪಾರ್ಲರ್ಗೆ ಹೋಗುವ ಅವಶ್ಯಕತೆ ಇರೋದಿಲ್ಲ. ನಮ್ಮ ಅಡುಗೆ ಮನೆಯಲ್ಲಿ ಎಲ್ಲ ಪದಾರ್ಥಗಳು ಇರುತ್ತೆ. ನಾನಿಲ್ಲಿ ಹೇಳ್ಕೊಡ್ತಕ್ಕಂಥ 3 ರೆಮಿಡೀಸ್ನ ನೀವು ವಾರಕ್ಕೆ 2 ಬಾರಿ ಟ್ರೈ ಮಾಡಿ ನಿಮ್ಮ ಕೈಗಳ ಚರ್ಮವೂ ಸಹ ಪಳಪಳ ಹೊಳೆಯುವಂತೆ ಆಗೋದು ಖಂಡಿತ. ನೋಡಿ, ನಾವು ಮನೆಯಲ್ಲಿ ಹಲವಾರು ಕೆಲಸಗಳನ್ನು ಮಾಡ್ತಾ ಇರ್ತೀವಿ. ಕೈಗಳ ಚರ್ಮ ಸ್ವಲ್ಪ ಒರಟಾಗುತ್ತೆ. ಇದನ್ನು ಮೃದುವಾಗಿ ಮಾಡಿಕೊಳ್ಳೋದಕ್ಕೆ ನಾವು ಮೊದಲಿಗೆ ಒಂದು ನಿಂಬೆ ಹಣ್ಣನ್ನು ಅರ್ಧ ಹೋಳನ್ನು ಕಟ್ ಮಾಡ್ಕೊಳ್ಳಿ. ಇದರ ಮೇಲೆ ನಾನು ಸಕ್ಕರೆ ಪುಡಿಯನ್ನು ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಸಕ್ಕರೆಯನ್ನು ಮಿಕ್ಸಿಯಲ್ಲಿ ಸೇರಿಸ್ಕೊಂಡು ತರಿ ತರಿಯಾಗಿ ರುಬ್ಕೊಬನ್ನಿ. ಇಲ್ಲ ಡೈರೆಕ್ಟಾಗಿ ಸಕ್ಕರೆ ಸೇರಿಸಿ ಸ್ಕ್ರಬ್ ಮಾಡೋದ್ರಿಂದ ಚರ್ಮಕ್ಕೆ ಹಾನಿಯಾಗುವ ಚಾನ್ಸಸ್ ಇರುತ್ತೆ. ಆ ಸಕ್ಕರೆ ಪುಡಿಯನ್ನು ಈ ನಿಂಬೆ ಹಣ್ಣಿನ ಮೇಲೆ ಸೇರಿಸ್ಕೊಂಡು ನಿಧಾನಕ್ಕೆ 2 ನಿಮಿಷಗಳ ಕಾಲ ಚೆನ್ನಾಗಿ ಸ್ಕ್ರಬ್ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಚರ್ಮದಲ್ಲಿರ್ತಕ್ಕಂಥ ಕೊಳೆಯೆಲ್ಲ ದೂರ ಆಗಿ ಚರ್ಮ ಪಳಪಳ ಅಂತ ಹೊಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸ್ಕ್ರಬ್ ಮಾಡ್ಕೊಳ್ಳುವಾಗೆ ನಮಗೆ ಗೊತ್ತಾಗ್ಬಿಡತ್ತೆ. ನೋಡಿ, ಈ ರೀತಿ ಎಲ್ಲ ಕಡೆ ಚೆನ್ನಾಗಿ ಒಂದು 2 ನಿಮಿಷಗಳ ಕಾಲ ಚೆನ್ನಾಗಿ ಸ್ಕ್ರಬ್ ಮಾಡ್ಕೊಳ್ಳಿ. ಇದನ್ನು 1 ನಿಮಿಷಗಳ ಕಾಲ ಹಾಗೆ ಬಿಟ್ಟು ನಂತರ ವಾಶ್ ಮಾಡ್ಕೊಬರೋಣ. ನೋಡಿ, ಈ ರೀತಿ ತಣ್ಣೀರಿಂದ ನಾವು ಕೈಯನ್ನು ವಾಶ್ ಮಾಡ್ಕೊಬರ್ತಾ ಇದ್ದೀವಿ. ನೋಡಿ, ಎಷ್ಟು ಚೆನ್ನಾಗಿ ಗೊತ್ತಾಗುತ್ತೆ. ನಂತರ ನಾನಿಲ್ಲಿ ಎರಡನೇ ಹೋಮ್ ರೆಮಿಡಿನ ತೋರಿಸ್ತಾ ಇದ್ದೀನಿ. ಇಲ್ಲಿ ಟೊಮೊಟೊ ಹಣ್ಣನ್ನು ಪೀಸ್ ಮಾಡಿ ತಗೊಂಡಿದ್ದೀನಿ. ಅದರ ಮೇಲೆ ಸಹ ಸ್ವಲ್ಪ ಸಕ್ಕರೆ ಪುಡಿಯನ್ನು ಸೇರಿಸ್ಕೊಂಡು, ನಿಮ್ಮ ಮನೆಯಲ್ಲಿ ಯಾವುದೇ ಕಾಫಿ ಪುಡಿ ಇರಲಿ, ಕಾಫಿ ಪುಡಿಯನ್ನು ಸ್ವಲ್ಪ ಸೇರಿಸ್ಕೊಂಡು ಇದನ್ನು ಸಹ ಇದೇ ರೀತಿ ಸ್ಕ್ರಬ್ ಮಾಡ್ಕೊಳ್ಳಿ. ಇದು ಸಹ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ತುಂಬ ಚೆನ್ನಾಗಿ ಬೇಗನೆ ರಿಸಲ್ಟನ್ನು ಕೊಡುತ್ತೆ. ನೋಡಿ, ಇದನ್ನು ಸಹ ಸರ್ಕಲ್ ಟೈಪಲ್ಲಿ ಚೆನ್ನಾಗಿ ಸ್ಕಿನ್ಗೆ ಮಸಾಜ್ ಮಾಡ್ಕೋಬೇಕಾಗಿರತ್ತೆ. ನಿಮ್ಮ ಮೊಣಕೈ ಹಾಗೆ ಕತ್ತು ಭಾಗದಲ್ಲಿ ಸಹ ಕಪ್ಪಿದ್ರೆ ಹಾಗೆ ಕಾಲುಗಳಿಗೆ ಸಹ ಇದನ್ನು ಅಪ್ಲೈ ಮಾಡ್ಕೋಬಹುದು. ನೋಡಿದ್ರಲ್ಲ, ಈ ರೀತಿ ಮನೆಯಲ್ಲಿರ್ತಕ್ಕಂಥ ವಸ್ತುಗಳನ್ನು ಬಳಸ್ಕೊಂಡು ಎಷ್ಟು ಚೆನ್ನಾಗಿ ನಮ್ಮ ಕೈಗಳ ಚರ್ಮವನ್ನು ಮಸಾಜ್ ಮಾಡಿಕೊಂಡು ಬೆಳ್ಳಗೆ ಮಾಡ್ಕೋಬಹುದಲ್ವಾ? ನೋಡಿ, ಇದನ್ನು ಸಹ ನಾವು ತಣ್ಣೀರಿಂದ ತೊಳ್ಕೊಬರ್ತಾಯಿದ್ದೀನಿ. ನೋಡಿ, ಚೇಂಜಸ್ ನಿಮಗೆ ಗೊತ್ತಾಗತ್ತೆ, ಕೈಯಲ್ಲಿ ಎಷ್ಟು ಚೆನ್ನಾಗಿ ರಿಸಲ್ಟ್ ಬಂದಿದೆ ಅಂತ. ನಂತರ ನಾನಿಲ್ಲಿ ಮೂರನೇ ರೆಮಿಡಿಯನ್ನು ತೋರಿಸ್ತಾ ಇದ್ದೀನಿ. ಇದಕ್ಕೆ ಅರ್ಧ ಬಾಳೆಹಣ್ಣನ್ನು ತಗೊಂಡಿದ್ದೀನಿ. ಇದು ಚೆನ್ನಾಗಿ ಹಣ್ಣಾಗಿದ್ದರೆ ಚೆನ್ನಾಗಿರತ್ತೆ. ನೋಡಿ, ಇದನ್ನು ಚೆನ್ನಾಗಿ ಕೈಯಿಂದ ಕಿವುಚ್ಕೊಂಡು ನಂತರ ಇದಕ್ಕೆ ಸ್ವಲ್ಪ ಕಡಲೆ ಹಿಟ್ಟು ಹಾಗೆ ಸ್ವಲ್ಪ ಅರಿಶಿನವನ್ನು ಸೇರಿಸ್ತಾ ಇದ್ದೀನಿ. ಇದು ಮನೆಯಲ್ಲೇ ಮಾಡಿರ್ತಕ್ಕಂಥ ಶುದ್ಧವಾದ ಅರಿಶಿನ ಪುಡಿ. ಇದನ್ನು ಸಹ ಇದೇ ರೀತಿ ಕೈಗೆ ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ಳಿ. ಇದಕ್ಕೆ 1 ಅಥವಾ 2 ಹನಿಯಷ್ಟು ಕೊಬ್ಬರಿ ಎಣ್ಣೆ ಅಥವಾ ಬಾದಾಮಿ ಎಣ್ಣೆನ ಸೇರಿಸ್ಕೊಳ್ಳಿ. ಇನ್ನೂ ಚೆನ್ನಾಗಿ ರಿಸಲ್ಟು ಕಾಣಿಸುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಮಸಾಜ್ ಮಾಡಿಕೊಂಡು ಒಂದು 2 ನಿಮಿಷ ಅಥವಾ 3 ನಿಮಿಷಗಳ ಕಾಲ ಹಾಗೆ ಬಿಟ್ಟು ಕೈಯನ್ನು ತಣ್ಣೀರಿಂದ ತೊಳ್ಕೊಂಬನ್ನಿ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಕೈ. ನೀವು ವಾರಕ್ಕೆ ಒಂದು 2ರಿಂದ 3 ಬಾರಿ ಈ ರೀತಿ ಮಾಡಿ, ನೀವೇ ಹೇಳ್ತೀರಾ ಎಷ್ಟು ಈಸಿಯಾಗಿ ಮನೆಯಲ್ಲೇ ಪಾರ್ಲರ್ಗೆ ಹೋಗೋ ಅವಶ್ಯಕತೆ ಇಲ್ದಿರ ನಾವು ಕೈಗಳನ್ನು ಬೆಳ್ಳಗೆ ಮಾಡ್ಕೋಬಹುದು. ನಂತರ ಕೈಗೆ ಯಾವುದಾದ್ರೂ ಮಾಯಿಶ್ಚರೈಸರ್ ಅಥವಾ 2 ಹನಿಯಷ್ಟು ಬಾದಾಮಿ ಎಣ್ಣೆ ಅಥವಾ ಕೊಬ್ಬರಿ ಎಣ್ಣೆಯಿಂದ ಚೆನ್ನಾಗಿ ಕೈಗೆ ಮಸಾಜ್ ಮಾಡಿಕೊಳ್ಳೋದ್ರಿಂದ ಕೈಗಳ ಅಂದವನ್ನು ಇನ್ನಷ್ಟು ಹೆಚ್ಚಿಸ್ಕೋಬಹುದು. ನೋಡಿದ್ರಲ್ಲ, ಈಸಿಯಾಗಿ ಮನೆಯಲ್ಲಿ ಇರ್ತಕ್ಕಂಥ ಸಾಮಗ್ರಿಗಳನ್ನು ಬಳಸ್ಕೊಂಡು ನಮ್ಮ ಕೈಗಳ ಅಂದವನ್ನು ಎಷ್ಟು ಚೆನ್ನಾಗಿ ಹೆಚ್ಚಿಸ್ಕೋಬಹುದು. ಹಾಗೆ ವಿಟಮಿನ್ ಸಿ ಇರುವ ಆಹಾರಗಳನ್ನು ಹೆಚ್ಚಾಗಿ ಸೇವನೆ ಮಾಡೋದ್ರಿಂದ ಸ್ಕಿನ್ನು ತುಂಬ ಚೆನ್ನಾಗಿರುತ್ತೆ. Thank you for watching.